Hi all, welcome back my YouTube channel Ruchi Saviruchi. ಹೇಗಿದ್ರೆ ಎಲ್ಲರೂ? ಸೊ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಪರ್ಫೆಕ್ಟಾಗಿ ಗರಿ ಗರಿಯಾದಂಥ ದೋಸೆನ ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೀವು ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಇರುವಂಥ ಬೆಲ್ ಬಟನ್ನು ಸಹ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಇವತ್ತು ನಾನು ಅದಕ್ಕೆ ಕಾಂಬಿನೇಷನಾಗಿ ಚಟ್ನಿ ಮತ್ತು ಪಲ್ಯನೂ ಸಹ ತೋರಿಸಿದ್ದೀನಿ. ನಿಮ್ಗೆ ಆಲೂಗಡ್ಡೆ ಪಲ್ಯನೂ ಸಹ ನಾನು ವೀಡಿಯೋ ಅಪ್ಲೋಡ್ ಮಾಡಿರ್ತೀನಿ, ಬೇಕಿದ್ದರೆ ಒಂದು ಸಲ ಚೆಕ್ ಮಾಡಿ. ಮತ್ತು ಕಡಲೆ ಬೀಜ ಚಟ್ನಿದು ರೆಸಿಪಿ ಸಹ ನಾನು ಅಪ್ಲೋಡ್ ಮಾಡಿರ್ತೀನಿ, ಅದನ್ನು ಸಹ ಒಂದು ಸಲ ಚೆಕ್ ಮಾಡಿ. ಸೊ ಬನ್ನಿ, ಈಗ ನಾವು ಗರಿ ಗರಿಯಾದ ಪರ್ಫೆಕ್ಟಾಗಿ ಬರುವಂಥ ದೋಸೆನ ಯಾವ ರೀತಿ ಮಾಡೋದನ್ನು ನೋಡ್ಕೊಂಬರೋಣ. ನೀವು ಇಡ್ಲಿ ಮಾಡೋದಕ್ಕೆ ಈ ಕಪ್ ಮೆಜರ್ಮೆಂಟಲ್ಲಿ ನಾನು ತೋರಿಸ್ತಿದ್ದೀನಿ. ನಾನು ಕಡಿಮೆ ಕ್ವಾಂಟಿಟಿ ಆಗ್ತಿರೋದ್ರಿಂದ ನಾನು ಈ ಕಪ್ಪಿನ ಅಳತೆಯಲ್ಲಿ ನಿಮಗೆ ತೋರಿಸ್ತಿದ್ದೀನಿ. ನಾನು ಈ ಕಪ್ಪಲ್ಲಿ 4 ಕಪ್ ಆಗೋಷ್ಟು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ನಾನು ಡಿಪ್ಪ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ದೋಸೆಗೆ ಡಿಪ್ಪ ಅಕ್ಕಿನೇ ಚೆನ್ನಾಗಿರುತ್ತೆ. ಸೊ ಇದರಲ್ಲಿ ನಾನು 4 ಕಪ್ಪು ಅಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. 4 ಕಪ್ ಅಕ್ಕಿಗೆ ನಾನು 1 ಕಪ್ಪು ಉದ್ದಿನ ಕಾಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಉದ್ದಿನ ಬೇಳೆ ಸಹ ಹಾಕ್ಕೋಬೋದು, ನಾನು ಉದ್ದಿನ ಕಾಳೇ ಹಾಕ್ಕೊಳ್ತೀನಿ. ನಿಮ್ಗೆ ಎರಡರಲ್ಲಿ ಯಾವ್ದು ನಿಮ್ಗೆ ಅವೈಲೇಬಲ್ ಇದ್ದರೆ ನೀವು ಅದನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ನಾನೆಲ್ಲ ಒಂದೇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ, ಸಪ್ರೇಟ್ ಸಪ್ರೇಟಾಗಿ ಏನು ಸೇರಿಸ್ಕೊಳ್ತಿಲ್ಲ. ಸೊ ಇದನ್ನು 4 ಕಪ್ಪಿಗೆ 1 ಕಪ್ ಸೇರಿಸ್ಕೊಳ್ತೀನಿ. ನೀವು ಯಾವತ್ತೂ ಇಡ್ಲಿ ದೋಸೆ ಮಾಡಿದ್ರೆ ನಾಲ್ಕನೇ ಒಂದು ಭಾಗದಷ್ಟು ನೀವು ಉದ್ದಿನ ಬೇಳೆನ ಸೇರಿಸ್ಕೋಬೇಕಾಗುತ್ತೆ. ಮತ್ತು ಅದೇ ಕಪ್ಪಲ್ಲಿ ನಾನು ಅರ್ಧ ಕಪ್ಪಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ನಾನು ಪೇಪರ್ ಅವಲಕ್ಕಿ ತೊಗೊಂಡಿದ್ದೀನಿ. ನೀವು ನಾರ್ಮಲಾಗಿ ಬರುತ್ತಲ್ವ ಅವಲಕ್ಕಿ, ಅದನ್ನು ಚಿತ್ರಾನ್ನಕ್ಕೆಲ್ಲ ಯೂಸ್ ಮಾಡ್ತೀರಲ್ವ, ಆ ಅವಲಕ್ಕಿ ಸಹ ನೀವು ತೊಗೋಬೋದು. ಸೊ ಇದನ್ನು ಅಷ್ಟೇ, ನಾನು 4 ಕಪ್ ಅಕ್ಕಿಗೆ ಅರ್ಧ ಕಪ್ಪಷ್ಟು ಅವಲಕ್ಕಿನ ತೊಗೊಂಡಿದ್ದೀನಿ. ನೀವು ಅವಲಕ್ಕಿ ಇಲ್ಲ ಅಂತಂದರೆ ನೀವು ಅನ್ನ ಸಹ ಹಾಕ್ಕೋಬೋದು. ಮತ್ತು ನಾನು ಅರ್ಧ ಸ್ಪೂನಷ್ಟು ಮೆಂತ್ಯನೂ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಮೆಂತ್ಯ ಸೇರಿಸೋದ್ರಿಂದ ನಿಮಗೆ ದೋಸೆ ಕೆಂಪಾಗಿ ಚೆನ್ನಾಗಿ ಬರುತ್ತೆ. ಸೊ ಇದು ತುಂಬ 1 ಸ್ಪೂನೆಲ್ಲ ಸೇರಿಸಿದ್ರೆ ಕಸರೆ ಆಗುತ್ತೆ. ಸೊ ನಿಮಗೆ ಅರ್ಧ ಸ್ಪೂನಾದರೆ ಮೆಂತ್ಯನೂ ನಿಮಗೆ ಸಾಕಾಗುತ್ತೆ. ಈಗ ಇಷ್ಟನ್ನು ನೀವು 4ರಿಂದ 5 ಸಲ ನೀಟಾಗಿ ವಾಶ್ ಮಾಡ್ಕೊಂಡು ಬರಬೇಕಾಗುತ್ತೆ. ಸೊ ಇದನ್ನು ಒಂದು ಸಲ 4ರಿಂದ 5 ಸಲ ವಾಶ್ ಮಾಡಿ ನೀರು ವೈಟಾಗಿ ಬರೋ ತನಕ ನೀವು ಇದನ್ನು ವಾಶ್ ಮಾಡಬೇಕಾಗುತ್ತೆ. ನೀವೆಲ್ಲ ಒಂದೇ ಇದ್ರಲ್ಲಿ ಹಾಕ್ಕೊಳ್ಳಿ. ಇಡ್ಲಿಗಾದರೆ ನೀವು ಸಪ್ರೇಟ್ ಸಪ್ರೇಟಾಗಿ ನೆನೆಸಿ ಸಪ್ರೇಟಾಗಿ ರುಬ್ಕೋಬೇಕಾಗುತ್ತೆ. ಸೊ ನಾವು ದೋಸೆಗಾಗಿರೋದ್ರಿಂದ ಸಪ್ರೇಟಾಗಿ ಹಾಕಬೇಕು ಅಂತ ಏನೂ ಇಲ್ಲ. ಸೊ ನೀವು ಇದನ್ನು 4-5 ಸಲ ವಾಶ್ ಮಾಡ್ಕೊಂಬರೋಣ ಬನ್ನಿ. ನೋಡಿದ್ರಲ್ವ, ನಾನೀಗ ಇದನ್ನು 4ರಿಂದ 5 ಸಲ ವಾಶ್ ಮಾಡಿ ಈ ರೀತಿ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ನುಚ್ಚು ತಗೊಂಡಿದ್ದೀನಿ, ಅಕ್ಕಿ ತಗೊಂಡಿಲ್ಲ. ನಾನು ಅಕ್ಕಿಲೇ ನುಚ್ಚು ಬರುತ್ತಲ್ವ, ಅದು ತಗೊಂಡಿದ್ದೀನಿ. ನೀವು ಅಕ್ಕಿ ಆದರೂ ಹಾಕ್ಕೊಳ್ಳಿ, ಇಲ್ಲ ನುಚ್ಚಿದ್ರೆ ನಿಮ್ಮ ಮನೇಲಿ ನುಚ್ಚಾದರೂ ಹಾಕ್ಕೊಳ್ಳಿ. ಸೊ ಇದ್ರ ಮೇಲೆ ಪ್ಲೇಟ್ ಕ್ಲೋಸ್ ಮಾಡಿ ನಾವು 5ರಿಂದ 6 ಗಂಟೆಗಳ ಕಾಲ ಇದನ್ನು ನೆನೆಯೋದಕ್ಕೆ ಬಿಡಬೇಕಾಗುತ್ತೆ.
ನೋಡಿದ್ರಲ್ವ, ನಾವೀಗ ಇದನ್ನು ಕ್ಲೋಸ್ ಮಾಡಿ 6 ಗಂಟೆಗಳ ಕಾಲ ಆಗಿದೆ. ನೋಡಿದ್ರಲ್ಲ, ನಿಮಗೆ ಕರೆಕ್ಟಾಗಿ ಎಲ್ಲ ನೆಂದಿರುತ್ತೆ. ಸೊ ನಾವೀಗ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೀವು ಮಿಕ್ಸಿಗೆ ಹಾಕ್ಕೊಳ್ತೀವಿ ಅಂದರೆ ಮಿಕ್ಸಿಗೆ ಹಾಕ್ಕೊಳ್ಳಿ, ಇಲ್ಲ ನೀವು ಮಿಷಿನ್ಗೆ ಕೊಟ್ಟು ಹಾಕ್ಸ್ಕೊಳ್ತೀವಿ ಅಂದರೂ ಸರಿ. ಸೊ ಈಗ ಇದನ್ನು ನಾವು ಸ್ಮೂತಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ನಾವು ಮಿಕ್ಸಿ ಜಾರನ್ನು ತಗೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಎಲ್ಲನೂ ಸೇರಿಸ್ಕೊಂಡು ರುಬ್ಕೊಳ್ಳೋಣ. ಇದಕ್ಕಿನ್ನೇನು ನಾವು ಎಕ್ಸ್ಟ್ರಾ ಹಾಕೋದೇನಿರೋದಿಲ್ಲ. ನಾವು ಬೆಳಿಗ್ಗೆ ಏನು ನೆನೆಸೋದಕ್ಕೆ ಹಾಕಿದ್ದೀವೋ ಅದನ್ನು ಮಾತ್ರ ನಾವು ರುಬ್ಕೊಂಡ್ರೆ ಸಾಕಾಗುತ್ತೆ. ಸೊ ಇಷ್ಟನ್ನು ನಾವೀಗ ಸೇರಿಸ್ಕೋಬೇಕಾಗುತ್ತೆ. ದೋಸೆಗೆ ಯಾವತ್ತೂ ಅಷ್ಟೇ ನೀರನ್ನು ನೋಡ್ಕೊಳ್ಳಿ. ನೀವು ಅಕ್ಕಿ ಎಷ್ಟು ಹಾಕಿರ್ತೀರೋ ಅಕ್ಕಿ ಹಾಕಿರೋದಕ್ಕಿಂತ ಕಡಿಮೆನೇ ನೀವು ಈ ರೀತಿ ನೀರನ್ನು ಸೇರಿಸ್ಕೋಬೇಕಾಗುತ್ತೆ. ಹಾಗೆ ನಿಮಗೆ ಹದ ಕರೆಕ್ಟಾಗಿ ಬರುತ್ತೆ. ಅಕ್ಕಿಗಿಂತ ನೀರು ಜಾಸ್ತಿ ಇರಬಾರ್ದು. ಸೊ ನೀವು ಈ ರೀತಿ ಸೇರಿಸ್ಕೋಬೇಕಾಗುತ್ತೆ. ನೋಡಿದ್ರಲ್ವ, ನೀವು ಈ ರೀತಿ ಸಾಫ್ಟಾಗಿ ಹಾಕ್ಕೋಬೇಕಾಗುತ್ತೆ. ನಿಮ್ಗೆ ಇಡ್ಲಿಗಾದರೆ ಇಷ್ಟೊಂದು ತೆಳುವಾಗಿ ಆಗೋದಿಲ್ಲ, ತುಂಬ ಗಟ್ಟಿ ಇರಬೇಕು ಇಡ್ಲಿಗಾದರೆ. ಈ ದೋಸೆಗಾಗಿರೋದ್ರಿಂದ ನಿಮಗೆ ನಾನು ಕರೆಕ್ಟಾಗಿ ತೋರಿಸಿರೋಂಥ ನೀರು ಮೆಜರ್ಮೆಂಟಲ್ಲಿ ನೀವು ತೊಗೊಂಡ್ರೆ ನಿಮಗೆ ದೋಸೆಗೆ ಎಕ್ಸ್ಟ್ರಾ ನೀರು ಬೇಕಾಗಲ್ಲ ಮತ್ತು ಗಟ್ಟಿ ಸಹ ಆಗಲ್ಲ, ಒಂದೇ ಸಮ ಆಗುತ್ತೆ. ಸೊ ಈಗ ನಾವೆಲ್ಲನೂ ಸಹ ಇದೇ ರೀತಿ ರುಬ್ಕೊಂಡು ಬರೋಣ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಅದಕ್ಕೆ ಕರೆಕ್ಟಾಗಿ ನಾವು ನೀರಿನ ಕ್ವಾಂಟಿಟಿನೂ ಸಹ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ರುಬ್ಕೊಂಬರೋಣ ಬನ್ನಿ. ನೋಡಿ, ನಾವು ಈ ರೀತಿ ಎಲ್ಲನೂ ಈ ರೀತಿ ರುಬ್ಕೊಂಡು ಸೇರಿಸ್ಕೊಂಡಿದ್ದೀವಿ. ಮತ್ತು ನಾವೀಗ ಇದನ್ನು ಒಂದು ಸ್ಪೂನ್ ತಗೊಂಡು ನೀಟಾಗಿ ಈ ರೀತಿ ಒಂದು ಸಲ ಮಿಕ್ಸ್ ಮಾಡಿ. ನಾನು ಯಾವುದೇ ರೀತಿಯಾದಂಥ ಉಪ್ಪು ಸೋಡಾ ಸೇರಿಸ್ತಿಲ್ಲ. ಸೊ ನೀಟಾಗಿ ಈ ರೀತಿ ನೀವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದನ್ನು ಒಂದು ಸಲ ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು, ಯಾವುದೇ ರೀತಿ ನೀವು ಸಪ್ರೇಟಾಗಿ ರುಬ್ಬಿಲ್ವಲ್ಲ, ಅದಕ್ಕೆ ತುಂಬ ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲ. ಎಲ್ಲ ಒಂದು ಸಲ ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಪ್ಲೇಟನ್ನು ಸಹ ಕ್ಲೋಸ್ ಮಾಡಿ ನಾವು ಓವರ್ ನೈಟ್ ಇದನ್ನು ಬಿಡಬೇಕಾಗುತ್ತೆ. ಸೊ ಬನ್ನಿ, ಈಗ ನಾವು ಓವರ್ ನೈಟ್ ಇದನ್ನು ಇದೇ ರೀತಿ ಬಿಟ್ಬಿಡೋಣ. ನೀವು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಮಾಡ್ತೀರಾ ಅಂತಂದರೆ ನೀವು ನೈಟೇ ಇದನ್ನು ರುಬ್ಬಿ ಈ ರೀತಿ ಇಡಬೇಕಾಗತ್ತೆ. ನೋಡಿದ್ರಲ್ವ, ನಾನೀಗ ಇದನ್ನು ನೆನೆಸಿ ಓವರ್ ನೈಟ್ ಬಿಟ್ಟಿದ್ದೆ. ಸೊ ಈಗ ಓಪನ್ ಮಾಡಿ ನೋಡ್ತಿದ್ದೀನಿ. ನಮಗೆ ನೋಡಿ, ಯಾವುದೇ ಸೋಡಾ ಉಪ್ಪು ಏನೂ ಹಾಕ್ದೇನೆ ನಮಗೆ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಸೊ ನಾನು ತೋರಿಸಿರೋ ಮೆಜರ್ಮೆಂಟ್ ಕರೆಕ್ಟಾಗಿ ನೀವು ಇಂಗ್ರೀಡಿಯೆಂಟ್ಸ್ನ ಹಾಕಿ ಈ ರೀತಿ ದೋಸೆಗೆ ಹಾಕಿದ್ರೆ ನಿಮ್ಗೆ ಯಾವುದೇ ರೀತಿ ಸೋಡಾ ಅವಶ್ಯಕತೆ ಇರೋದಿಲ್ಲ. ನೋಡಿ, ಈ ರೀತಿ ಇಷ್ಟು ನೀಟಾಗಿ ಪರ್ಫೆಕ್ಟಾಗಿ ಉಬ್ಬಿ ಬಂದಿದೆ. ಸೊ ನೀವೀಗ ಇದನ್ನು ಒಂದು ಸಲ ಮಿಕ್ಸ್ ಮಾಡಿ ಮತ್ತು ಇದಕ್ಕೆ ನಾನು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಸೋಡಾನು ಬೇಕಿದ್ರೆ ನೀವು ಸೇರಿಸ್ಕೊಬೋದು, ಸೋಡಾ ಆಪ್ಷನಲ್ಲು. ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಸೊ ನಾನು ಸೋಡಾ ಸೇರಿಸ್ತಿಲ್ಲ, ಯಾಕಂದರೆ ನಂಗೆ ಹಸಿಟ್ಟು ಪರ್ಫೆಕ್ಟಾಗಿ ಉಬ್ಬಿ ಬಂದಿರೋದ್ರಿಂದ ನಾನು ಬರೀ ಒಂದು ಸ್ಪೂನಷ್ಟು ಉಪ್ಪನ್ನು ಮಾತ್ರ ಇದಕ್ಕೆ ಸೇರಿಸ್ಕೊಳ್ತೀನಿ. ಈಗ ನಾನು ಇದಕ್ಕೆ ಒಂದು ಮುಕ್ಕಾಲು ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವೆಲ್ಲ ಇವತ್ತೇ ಮಾಡ್ತೀರಾ ಅಂದರೆ ಎಲ್ಲದಕ್ಕೂ ಸೇರಿಸಿನೇ ಉಪ್ಪು ಸೇರಿಸ್ಕೊಳ್ಳಿ. ಆಗ ನೀವು ಒಂದು ಸ್ಪೂನ್ ಉಪ್ಪನ್ನು ಸೇರಿಸ್ಬೇಕಾಗುತ್ತೆ. ಇಲ್ಲ ನಾವು ಸ್ವಲ್ಪ ಫ್ರಿಜ್ಜಲ್ಲಿಟ್ಟು ಸ್ವಲ್ಪ ಮಾತ್ರ ಮಾಡ್ತೀವಿ ಅನ್ನೋಗಿದ್ರೆ ಎಷ್ಟು ಮಾಡ್ತೀರೋ ಅಷ್ಟಕ್ಕೆ ಮಾತ್ರನೇ ಉಪ್ಪನ್ನು ನೀವು ಸೇರಿಸ್ಕೊಳ್ಳಿ. ಉಪ್ಪನ್ನು ಸಹ ಸೇರಿಸ್ಕೊಂಡು ಈ ರೀತಿ ಒಂದು ಸಲ ಮಿಕ್ಸ್ ಮಾಡಿ, ತುಂಬ ತಿರುಗೋದಕ್ಕೇನು ಹೋಗ್ಬೇಡಿ. ಒಂದು ಸಲ ನೀಟಾಗಿ ಈ ರೀತಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಉಪ್ಪು ಎಲ್ಲ ಕಡೆಯೂ ಸ್ಪ್ರೆಡ್ ಆಗೋ ತನಕ ಮ್ಯಾರಿನೇಟ್ಗೆ ಬಿಟ್ಬಿಡೋಣ. ಒಂದು 5 ನಿಮಿಷ ಸಾಕು. ಅಷ್ಟು ಟೈಮ್ ಇಲ್ಲ ಅಂದರೆ ಒಂದು 2 ನಿಮಿಷ ಬಿಟ್ಟರು ನಿಮಗೆ ಸಾಕಾಗುತ್ತೆ. ನಾವು ದೋಸೆನ ಸುಡೋದಕ್ಕೆ ತುಪ್ಪ ತೊಗೊಳ್ತಿದ್ದೀನಿ. ನಾನು ಅಮೂಲ್ ಕೌಗಿನ ತೊಗೊಳ್ತಿದ್ದೀನಿ. ನೀವು ದೋಸೆಗೆ ತುಪ್ಪದ್ರಲ್ಲಿ ಸುಡೋದ್ರಿಂದ ನಿಮ್ಗೆ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ಒಂದು ಸ್ವಲ್ಪ ತುಪ್ಪ ಮತ್ತು ಒಂದು ಸ್ವಲ್ಪ ಎಣ್ಣೆ ಎರಡನ್ನೂ ಸೇರಿಸಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ದೋಸೆಗೆ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೀವೆರಡನ್ನೂ ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾವು ಸ್ಟವ್ ಮೇಲೆ ದೋಸೆ ಪ್ಯಾನನ್ನು ಇಟ್ಟು ಅದನ್ನು ಚೆನ್ನಾಗಿ ಬಿಸಿ ಆಗೋ ತನಕ ಬಿಡಬೇಕಾಗುತ್ತೆ. ನಾನು ಯಾವುದೇ ರೀತಿ ಮುಂಚೆನೇ ಎಣ್ಣೆನ ಸೇರಿಸ್ತಿಲ್ಲ. ಮೊದಲು ನೀವು ಈ ರೀತಿ ದೋಸೆನ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಅದ್ರ ಮೇಲೆ ನೀವು ತುಪ್ಪ ಮತ್ತು ಎಣ್ಣೆ ನಿಮಗೆ ಯಾವ್ದು ಇಷ್ಟ ಆದರೆ ಅದನ್ನು ನಿಮ್ಗೆ ಎಷ್ಟು ಬೇಕೋ ಅಷ್ಟು 1 ಸ್ಪೂನು ಅಥವಾ 2 ಸ್ಪೂನು ಈ ರೀತಿ ನೀಟಾಗಿ ಸೇರಿಸ್ಕೊಳ್ಳಿ. ಒಂದು ಸೈಡ್ ನೀಟಾಗಿ ರೋಸ್ಟ್ ಮಾಡ್ಕೊಳ್ಳಿ. ಮತ್ತು ನೀವು ಎಷ್ಟು ಬೇಕೋ ಅಷ್ಟು ರೋಸ್ಟ್ ಮಾಡಿಕೊಂಡು ಮತ್ತು ಉಲ್ಟಾ ಮಾಡಿ ಆ ಸೈಡು ಸಹ ನೀವು ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಮಸಾಲೆ ದೋಸೆ ಆದರೆ ನಿಮಗೆ ಒಂದು ಸೈಡ್ ರೋಸ್ಟ್ ಆದರೆ ಸಾಕು, ಇಲ್ಲ ಪ್ಲೈನ್ ದೋಸೆ ಆದರೆ ನೀವು ಎರಡು ಸೈಡು ಈ ರೀತಿ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಹೊಸ ತವಾ ಆಗಿರೋದ್ರಿಂದ ನಮಗೆ ಫಸ್ಟ್ನೇ ದೋಸೆ ಸ್ವಲ್ಪ ಈ ರೀತಿ ಕಾಣಿಸ್ತಿರುತ್ತೆ. ಎರಡನೇ ದೋಸೆಯಿಂದ ತುಂಬ ಪರ್ಫೆಕ್ಟಾಗಿ ನನಗೆ ಬಂದಿತ್ತು. ನೀವು ಟ್ರೈ ಮಾಡಿ ಯಾವ ರೀತಿ ಬಂದಿತ್ತು ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಇವತ್ತು ಪಲ್ಯ ಮತ್ತು ಚಟ್ನಿ ಜೊತೆ ನಾನು ದೋಸೆನ ಟ್ರೈ ಮಾಡಿದ್ದೆ. ಪಲ್ಯ ಮತ್ತು ಚಟ್ನಿ ವಿಡಿಯೋನೂ ನಾನು ಅಪ್ಲೋಡ್ ಮಾಡಿರ್ತೀನಿ, ಒಂದು ಸಲ ಚೆಕ್ ಮಾಡಿ. Thank you.